ಇಂದಿನ ರಾಶಿ ಅಡಿಕೆ ಮತ್ತು ಚಾಲಿ ಅಡಿಕೆ ಬೆಲೆ ನೋಡೋಣ. ಈ ವಿಡಿಯೋ ಪೂರ್ತಿ ನೋಡಿ ಫ್ರೆಂಡ್ಸ್. ನಿಮ್ಮೆಲ್ಲರಿಗೂ ನಮಸ್ಕಾರ. ಇಂದಿನ ಮಾರುಕಟ್ಟೆಯಲ್ಲಿ ಏನು ರೇಟ್ ಐತಿ ಅದನ್ನು ಟೆಂಡರು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಪೂರ್ತಿ ನೋಡಿ ಪ್ಲೀಸ್. ಚಿತ್ರದುರ್ಗದಲ್ಲಿ ನೋಡೋದಾದರೆ 50,880 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಮಾರುಕಟ್ಟೆ ಅಡಿಕೆ ಬೆಲೆ ನೋಡೋಣ. ಮತ್ತು ಇನ್ನೊಂದು ಚಿತ್ರದುರ್ಗ, ತುಮಕೂರಲ್ಲಿ ನೋಡೋದಾದರೆ 52,850 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಅಡಿಕೆ ಸುಪಾರಿ ಹಿಂದಿಯಲ್ಲಿ ನೋಡೋದಾದರೆ ಸುಪಾರಿ. ಚನ್ನಗಿರಿಯಲ್ಲಿ ನೋಡೋದಾದರೆ 55,699 ರೂಪಾಯಿಗೆ ಒಂದು ಕ್ವಿಂಟಲು ಚನ್ನಗಿರಿಯಲ್ಲಿ. ಸಾಗರದಲ್ಲಿ ನೋಡೋದಾದರೆ 53,099 ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ಅಡಿಕೆ ಬೆಲೆ, ರಾಶಿ ಅಡಿಕೆ ಬೆಲೆ. ಭದ್ರಾವತಿಯಲ್ಲಿ ನೋಡೋದಾದರೆ 55,399 ರೂಪಾಯಿಗೆ ಒಂದು ಕ್ವಿಂಟಲು ಭದ್ರಾವತಿಯಲ್ಲಿ ಈ ರೇಟು ಆಗಿದೆ ಇಂದಿನ ಅಡಿಕೆ ಬೆಲೆ ರಾಶಿ. ಹೊಲಕೆರೆಯಲ್ಲಿ ನೋಡೋದಾದರೆ 56,899 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಅಡಿಕೆ ಮಾರುಕಟ್ಟೆ ಹರಾಜು ಏನಾಗಿದೆ ಅದನ್ನೇ ರೇಟ್ ಟೆಂಡರು. ಶಿವಮೊಗ್ಗದಲ್ಲಿ ನೋಡೋದಾದರೆ 56,950 ರೂಪಾಯಿಗೆ ಒಂದು ಕ್ವಿಂಟಲು. ಈ ಇಡುವೆ ಪೂರ್ತಿ ನೋಡಿ. ತಮ್ಮೆಲ್ಲರಿಗೂ ಇಡುವೆ ಪೂರ್ತಿ ನೋಡಿದರೆ ಗೊತ್ತಾಗುತ್ತದೆ ರೇಟು. ದಾವಣಗೆರೆಯಲ್ಲಿ ನೋಡೋದಾದರೆ 55,580 ರೂಪಾಯಿಗೆ ಒಂದು ಕ್ವಿಂಟಲು ದಾವಣಗೆರೆಯಲ್ಲಿ ಇಂದಿನ ಟೆಂಡರ್ ಮಾರ್ಕೆಟ್ ಇದಾಗಿದೆ. ಸಿದ್ದಾಪುರದಲ್ಲಿ ನೋಡೋದಾದರೆ 45,899 ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ರಾಶಿ ಅಡಿಕೆ ಬೆಲೆ ಇದಾಗಿದೆ. ಹರಾಜು ಏನು ರೇಟ್ ಆಗಿದೆ ಅದನ್ನೇ ಶೇರ್ ಮಾಡ್ತಾ ಇದ್ದೀನಿ. ಶಿರ್ಸಿಯಲ್ಲಿ ನೋಡೋದಾದರೆ 47,780 ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ಅಡಿಕೆ ಬೆಲೆ ಮಾರುಕಟ್ಟೆ. ಯಲ್ಲಾಪುರದಲ್ಲಿ ನೋಡೋದಾದರೆ 54,500 ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ರಾಶಿ ಅಡಿಕೆ ಬೆಲೆ ಇದಾಗಿದೆ. ಮತ್ತು ಇನ್ನು ಚಾಲಿ ಅಡಿಕೆ ಬೆಲೆ ನೋಡೋಣ ಬನ್ನಿ ಬೇಗ. ಚಾಲಿ ಅಡಿಕೆ ನೋಡೋದಾದರೆ ಕುಮಟಾದಲ್ಲಿ ನೋಡೋದಾದರೆ 42,550 ರೂಪಾಯಿಗೆ ಒಂದು ಕ್ವಿಂಟಲು.
ಯಲ್ಲಾಪುರದಲ್ಲಿ ನೋಡೋದಾದರೆ 42,599 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಹರಾಜು ಮಾರ್ಕೆಟ್ ಏನಾಗಿದೆ ಅದನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಪೂರ್ತಿ ನೋಡಿ. ಶಿರ್ಸಿಯಲ್ಲಿ ನೋಡೋದಾದರೆ 43,099 ರೂಪಾಯಿಗೆ ಒಂದು ಕ್ವಿಂಟಲು ಶಿರ್ಸಿಯಲ್ಲಿ ಇಂದಿನ ಅಡಿಕೆ, ಚಾಲಿ ಅಡಿಕೆ ಸುಪಾರಿ ರೇಟ್. ಸಿದ್ದಾಪುರದಲ್ಲಿ ನೋಡೋದಾದರೆ 41,300 ರೂಪಾಯಿಗೆ ಒಂದು ಕ್ವಿಂಟಲು. ಕ್ವಿಂಟಲ್ ಲೆಕ್ಕ ನೋಡೋದಾದರೆ ಈ ರೀತಿ ಇದೆ. ಇಂದಿನ ಮಾರುಕಟ್ಟೆಯಲ್ಲಿ ಈ ರೇಟ್ ಆಗಿದೆ. ಸಾಗರದಲ್ಲಿ ನೋಡೋದಾದರೆ 36,399 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೇಟು ಇಂದಿನ ಮಾರುಕಟ್ಟೆಯಲ್ಲಿ ಇದು ಆಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ರೇಟ್ ಪಕ್ಕಾ ರೇಟ್ ತಮಗೆ ಇಷ್ಟ ಆಗಿದೆ, ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.